ನಮಸ್ಕಾರ, ನಾನು bm bhat. ಆ, ಬಂಧುಗಳೇ, ನಮ್ಮ ಚಾರ್ಮಾಡಿ ಪುಂಜಾಲಕಟ್ಟೆ ರಾಷ್ಟ್ರೀಯ ಹೆದ್ದಾರಿಯ ಆ, ದುರಾವಸ್ಥೆ ನಿವಾರಣೆ ಆಗಲಿ, ಸಂಚಾರ ಯೋಗ್ಯ ರಸ್ತೆಯನ್ನಾಗಿ ಆಗಬೇಕು, ಮಾಡಬೇಕು. ಜೊತೆಗೆ ಅದು ಶ್- ಚತುಷ್ಪಥ ರಸ್ತೆಯಾಗಿ ಶೀಘ್ರ ಪೂರ್ಣಗೊಳ್ಳಲಿ ಅಂತೇಳಿ ಒತ್ತಾಯಿಸಿ ಹತ್ತೊಂಬತ್ತು ಎಂಟು ಇಪ್ಪತ್ನಾಲ್ಕು ಸೋಮವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಬೆಳ್ತಂಗಡಿ ತಾಲೂಕು ಸೌಧ ಎದುರುಗಡೆ ಬೃಹತ್ ಜನಾಗ್ರಹ ಸಭೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಸಮಾನ ಮನಸ್ಕರ ಎಲ್ಲ ಸಂಘಟನೆಗಳು, ಆ, ಸಮಾನ ಮನಸ್ಕ ಪಕ್ಷಗಳು ಎಲ್ಲ ಒಟ್ಟಿಗೆ ಸೇರಿ ಈ ಏಕ ಉದ್ದೇಶಕ್ಕಾಗಿ ಒಂದು ಸಮಿತಿಯನ್ನು ಕೂಡ ರಚಿಸಿದ್ದೇವೆ. ಅದರಲ್ಲಿ ಎಲ್ಲ ಹೆಚ್ಚಿನ ದಲಿತ ಸಂಘಟನೆಗಳಿವೆ, ಹೆಚ್ಚಿನ ಕಾರ್ಮಿಕ ಸಂಘಟನೆಗಳಿದ್ದಾವೆ, ಆಮೇಲೆ ಬೇರೆ ಬೇರೆ ರೈತ ಸಂಘಟನೆಗಳಿದ್ದಾವೆ, ಆ, ಕೆಲವು ರಾಜಕೀಯ ಪಕ್ಷಗಳಿದ್ದಾರೆ. ಎಲ್ಲರೂ ಸೇರಿ ಈ ಒಂದು ಆ, ನಮ್ಮ ಎಂಥದ್ದು ಪುಂಜಾಲಕಟ್ಟೆ ಚಾರ್ಮಾಡಿ ರಾಷ್ಟ್ರೀಯ ಹೆದ್ದಾರಿ ಹಿತರಕ್ಷಣಾ ವೇದಿಕೆಯನ್ನು ರಚನೆ ಮಾಡಿದ್ದೇವೆ. ಆ, ಕಾಂಗ್ರೆಸ್ಸಿನ ರಕ್ಷಿತ್ ಶಿವರಾಮ್ ಅದರ ಅಧ್ಯಕ್ಷರಾಗಿದ್ದಾರೆ. ಸಿ ಪಿ ಎಂ ಪಕ್ಷದ ನಾನು bm bhat ಅದರ ಪ್ರಧಾನ ಕಾರ್ಯದರ್ಶಿ ಆಗಿದ್ದೇವೆ. ಅದೇ ರೀತಿಯಲ್ಲಿ ಬೇರೆ ಬೇರೆ ಉಪಾಧ್ಯಕ್ಷರುಗಳು, ಆಮೇಲೆ ಆ, ನಮ್ಮ ಗೌರವ ಸಲಹೆಗಾರರು, ಮುಖ್ಯವಾಗಿ ಮುನೀರ್ ಕಾಟಿಪಳ್ಳ, ನಾಗೇಶ್ ಕುಮಾರ್, ಸ- ಸತೀಶ್ ಪಾಶ್ಪಟ್ನ ಇವರೆಲ್ಲ ಸಲಹೆಗಾರರಾಗಿದ್ದಾರೆ. ಇವರೆಲ್ಲ ಸೇರಿಕೊಂಡು ಒಂದು ಸಮಿತಿ ಇದೆ. ಈ ಬೆಂಗಳೂರು ಸಂಪರ್ಕಿಸುವ ಎರಡು ಪ್ರಮುಖ ರಾಷ್ಟ್ರೀಯ ಹೆದ್ದಾರಿಗಳು, ಒಂದು ಶಿರಾಡಿ ಘಾಟಿಯಲ್ಲಿ, ಇನ್ನೊಂದು ಚಾರ್ಮಾಡಿ ಘಾಟಿ ಮೂಲಕ ಹೋಗುವಂಥದ್ದು. ಆ ಶಿರಾಡಿ ಘಾಟಿಯಲ್ಲಿ ಹೋಗುವಂಥ ರಸ್ತೆ ಕೂಡ ಆ, ನಾದುರಸ್ತಿ ಆಗಿದೆ. ಯಾವುದೇ ರೀತಿಯ ಕೆಲಸಗಳು ಚುರುಕಿಂದ ನಡ್ತಾ ಇಲ್ಲ. ನಮಗೆ ಆ ಮಂಜೇಶ್ವರ ಆಗಿ ಕೆ- ಹೋಗುವಂಥ ರಸ್ತೆಯ ದುರಸ್ತಿ ಕಾರ್ಯ ನೋಡುವಾಗ ನಮಗೆ ಭಯಂಕರ ಆಗ್ತದೆ. ಅಷ್ಟು ಒಳ್ಳೆ ರಸ್ತೆ ಮಾಡ್ತಾ ಇದ್ದಾರೆ. ರಿಪೇರಿ ಆಗುವಾಗ ಬೇರೆ ಪರ್ಯಾಯ ವ್ಯವಸ್ಥೆ ಕೂಡ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ಯಾವುದೇ ವಾಹನ ಸಂಚಾರಕ್ಕೆ ಅಡ್ಡಿ ಆಗದ ರೀತಿ ಆಗ್ತಾ ಇದೆ. ಆದರೆ ಯಾಕೆ ನಮಗೆ ಈ ರೀತಿ ದುರಾವಸ್ಥೆ? ಇದರಲ್ಲಿ ಏನಿದು ಅಂದ್ರೆ, ಮೊನ್ನೆ ಶಾಸಕರು ಸಂಸದರು ಹೇಳ್ತಾರೆ, ಅವನು ಡಿ ಪಿ ಜೈನು ಬಿಟ್ಟು ಬಿಟ್ಟಿದ್ದಾನೆ, ಓಡಿ ಹೋಗಿದ್ದಾನೆ, ಈಗ ಮುಗುರಡಿಗೆ ವ್ಯವಸ್ಥೆ ಮಾಡಿದ್ದಾರೆ. ಅವರು ಯಾಕೆ ಓಡಿ ಹೋದ್ರು? ಅಷ್ಟು ದೊಡ್ಡ ಸಾವಿರಾರು ಕೋಟಿ ರೂಪಾಯಿಯ ಆ, ಶಕ್ತಿವಂತರಾದಂಥ ಒಂದು ಕಾಂಟ್ರಾಕ್ಟರ್ ಓಡಿ ಹೋಗ್ಲಿಕ್ಕೆ ಕಾರಣ ಏನು? ಅಥವಾ ಕಿರುಕುಳ, ಯಾರ್ದು ಕಿರುಕುಳ, ಯಾಕೆ ಕಿರುಕುಳ, ಏನು ಕಿರುಕುಳ, ಇದೆಲ್ಲ ಗೊಂದಲಮಯವಾದಂಥ ವಾತಾವರಣ. ಆಮೇಲೆ ಏನೋ ಭ್ರಷ್ಟಾಚಾರ, ಅವ್ಯವಹಾರ ಅಂತ ಹೇಳೋದೆಲ್ಲ ಬರ್ತಾ ಉಂಟು. ಏನೇ ಇರಲಿ, ನಮ್ಗೆ ಅದರ ಬಗ್ಗೆ ಪ್ರಶ್ನೆ ಇಲ್ಲ. ನಮ್ಮ ಜನಾಗ್ರಹ ಸಭೆ ಇರುವಂತದ್ದು ಆದಷ್ಟು ಬೇಗ ಚತುಷ್ಪಥ ರಸ್ತೆ ಪುಂಜಾಲಕಟ್ಟೆಯಿಂದ ಚಾರ್ಮಾಡಿಯವರೆಗೆ ಶೀಘ್ರವಾಗಿ ರಚನೆ ಆಗಬೇಕು. ಅಲ್ಲಿಯವರೆಗೆ ಆ ರಚನೆ ಆಗಲಿಕ್ಕೆ ನಾವು ಖಂಡಿತ ಕೂಡ ಕಾ- ತಾಳ್ಮೆ ಇದೆ ನಮಗೆ. ಜೊತೆಗೆ ಆ, ಹೋಗಿ ಬರಲಿಕ್ಕೆ ಸಂಚಾರ ಯೋಗ್ಯವಾದ ಪರ್ಯಾಯ ರಸ್ತೆಗಳನ್ನು ಕೂಡ ಆವಾಗವಾಗ ಅಲ್ಲಲ್ಲಿ ಮಾಡಿಕೊಡುವಂಥ ಕೆಲಸ ಕೂಡ ಈ ಗುತ್ತಿಗೆದಾರನ ಜವಾಬ್ದಾರಿ ಆಗಿದೆ. ಈ ಟೆಂಡರ್ ಹಣದಲ್ಲಿ ಅದು ಕೂಡ ಸೇರಿದೆ ಅಂತ ಹೇಳೋದು ನಮಗೆಲ್ಲರಿಗೂ ಕೂಡ ಗೊತ್ತು. ಅದರಿಂದ ಸಂಚಾರಕ್ಕೆ ತೊಂದರೆ ಆಗದ ರೀತಿಯಲ್ಲಿ ಹೇಗೆ ಮಂಜೇಶ್ವರ ಸೈಡ್ ಹೋಗೋ ರಸ್ತೆ, ಉಳ್ಳಾಲದಾಗಿ ಹೋಗೋ ರಸ್ತೆ ಯಾವ ರೀತಿಯಲ್ಲಿ ಈಗ ದುರಸ್ತಿ ಕಾರ್ಯಗಳಾಗ್ತಾ ಇದೆಯೋ ಚತುಷ್ಪಥ ರಸ್ತೆಗಳು, ಅದೇ ರೀತಿಯಲ್ಲಿ ಸಂಚಾರಕ್ಕೆ ಯೋಗ್ಯವಾದ ರೀತಿಯಲ್ಲಿ ವ್ಯವಸ್ಥೆ ಮಾಡಿಕೊಂಡು ಆದಷ್ಟು ಬೇಗ ಶೀಘ್ರವಾಗಿ ಈ ಪುಂಜಾಲಕಟ್ಟೆಯಿಂದ ಚಾರ್ಮಾಡಿ ತನಕದ ರಾಷ್ಟ್ರೀಯ ಹೆದ್ದಾರಿ ದುರಸ್ತಿ ಕಾರ್ಯಗಳು ಆಗಬೇಕು, ಚತುಷ್ಪಥ ರಸ್ತೆಗಳು ನಿರ್ಮಾಣ ಆಗಬೇಕು. ಈ ರೀತಿಯಲ್ಲಿ ಅವ್ಯವಸ್ಥೆ ಆಗರವಾಗಿ ನಡೆದುಕೊಂಡು ಓಡಾಡಲಿಕ್ಕೆ, ವಾಹನ ಸಂಚಾರಕ್ಕೆ, ನಡೆದಾಡಲಿಕ್ಕೆ ಕೂಡ ಭಯ ಪಡುವಂತಹ ವಾತಾವರಣದಿಂದ ಬಿಡುಗಡೆ ಆಗಬೇಕು. ಆ ಗುಂಡಿಗಳು, ಆಮೇಲೆ ಹೋಗ್ಲಿಕ್ಕೆ ಆಗದ ರೀತಿಯಂತ ಬ್ಲಾಕ್ ಆಗುವಂಥದ್ದು, ಇದನ್ನೆಲ್ಲ ನಿಲ್ಲಿಸಲಿಕ್ಕೆ ವ್ಯವಸ್ಥೆ ಆಗಬೇಕು ಅಂತ ಒತ್ತಾಯಿಸಿ ನಾಡ್ದು ಸೋಮವಾರ ಹತ್ತೊಂಬತ್ತು ತಾರೀಕು ಹತ್ತೊಂಬತ್ತು ಎಂಟು ಇಪ್ಪತ್ನಾಲ್ಕನೇ ಸೋಮವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಬೆಳ್ತಂಗಡಿ ಆಡಳಿತ ಸೌಧ ಎದುರುಗಡೆ ಬೃಹತ್ ಜನಾಗ್ರಹ ಸಭೆ ಇದೆ. ತಾಲೂಕಿನ ಎಲ್ಲ ಗ್ರಾಮಗಳಿಂದ ಸಾವಿರ ಸಾವಿರ ಸಂಖ್ಯೆಯಲ್ಲಿ, ಅದರಲ್ಲೂ ಮುಖ್ಯವಾಗಿ ಪುಂಜಾಲಕಟ್ಟೆ ಚಾರ್ಮಾಡಿಯ ಸೈಡಿನ ಎಲ್ಲ ಜನರು ಕೂಡ ದೊಡ್ಡ ಸಂಖ್ಯೆಯಲ್ಲಿ ಬಂದು ಈ ಜನಾಗ್ರಹ ಸಭೆಯನ್ನು ಯಶಸ್ವಿಗೊಳಿಸಿ ನಮ್ಮ ರಸ್ತೆಯನ್ನು ಒಳ್ಳೆಯ ರಸ್ತೆಯನ್ನಾಗಿ ಮಾಡಲಿಕ್ಕೆ ನಾವು ಎಲ್ಲರೂ ಕೂಡ ಒಂದಾಗೋಣ. ಆ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಒತ್ತಾಯ ತರೋಣ ಅಂತೇಳಿ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.